Okay, age sir ನಿಮ್ಮದು?
ಸೊ ನಂದು ಫಾರ್ಟಿ ಸಿಕ್ಸ್ ಮ್ಯಾಮ್.
ಮ್ಯಾಮ್ಗೆ
Forty two.
forty two years. Okay, so marriage ಆಗಿ ಎಷ್ಟು ವರ್ಷ ಆಯಿತು?
ನಮ್ದು ಹದಿನಾಲ್ಕು ವರ್ಷ ಆಯಿತು.
ಎಷ್ಟು ಸರ್?
ಹದಿನಾಲ್ಕು ವರ್ಷ ಆಯಿತು.
ಹದಿನಾಲ್ಕು ವರ್ಷ. ಓಕೆ, ಗರ್ಭಗುಡಿ ಬಗ್ಗೆ ಹೇಗೆ ಗೊತ್ತಾಯ್ತು?
ಸೊ ನಾನು ಮಾಡಿ ಮೊದಲಿಂದನೂ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನಾವು ಟ್ರೀಟ್ಮೆಂಟ್ ತೊಗೊಳ್ಳೋಕ್ಕೆ.
ಹ್ಮ್
ಸೊ ಎಲ್ಲ ಕಡೆನೂ ಅಲ್ದಾಡಿ ಅಲ್ದಾಡಿ ನಾನು ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಿಕೊಂಡೆ.
ಹೊರಗಡೆ ಆಲ್ರೆಡಿ ಟ್ರೀಟ್ಮೆಂಟ್ ತಗೊಂಡಿದ್ದೀರಾ?
ಬೇರೆ ಕಡೆ ತೊಗೊತಾ ಇದ್ದೆ, ಅದೇ ಚೆಕಪ್ ಎಲ್ಲ ಮಾಡಿಸ್ಕೊಂಡು ಹೋಗ್ತಾ ಇದ್ದೆ.
ಓಕೆ. ಹ್ಮ್
ಬಟ್ ಏನಂದರೆ ಟ್ರೀಟ್ಮೆಂಟಲ್ಲಿ ನನಗೆ ಯಾವುದು ರಿಸಲ್ಟ್ ಸಿಗ್ತಾನೆ ಇರಲಿಲ್ಲ.
ಹ್ಮ್
ಸೊ ನನಗೆ ಒಂದು ಟೈಮ್ ವೇಸ್ಟ್ ಆಯಿತು, ಒಂದು ದುಡ್ಡು ಖರ್ಚಾಗ್ತಾನೆ ಹೋಯಿತು.
ಓಕೆ.
ಸೊ ನಾನು ಹಂಗೆ ನಾನು ಸರ್ಚ್ ಮಾಡ್ತಿದ್ದಾಗ ಸೊ ಟಿ ವಿಯಲ್ಲಿ ಯೂಟ್ಯೂಬಲ್ಲಿ ನಾನು ನೋಡಿಕೊಂಡೆ.
ಹ್ಮ್
ಸೊ ಸರ್ಚ್ ಮಾಡಿಬಿಟ್ಟು ನೋಡಿಕೊಂಡೆ.
ಗೂಗಲ್ ಸರ್ಫಿಂಗ್ ಮಾಡಿದ್ರಿ ನೀವು? ಓಕೆ. ಹಾಂ,
ಸೊ ಆವಾಗ ಈ ಥರ ಇದೆ ಅಂತ ಹೇಳಿ ಗೊತ್ತಾಯಿತು. ಸೊ ಅಲ್ಲಿಂದ ಬಂದುಬಿಟ್ಟು ನಾನು ಕಾಂಟ್ಯಾಕ್ಟ್ ಮಾಡ್ಕೊಂಡೆ ಇಲ್ಲಿಗೆ ಅವಾಗ.
ಸೂಪರ್. ಸೊ ಇದಕ್ಕೆ ಮುಂಚೆ ಗರ್ಭಗುಡಿಗೆ ಬರೋಕ್ಕೆ ಮುಂಚೆ ಟ್ರೀಟ್ಮೆಂಟ್ಸ್ ತಗೊಂಡಿದ್ರಿ ಅಂತ ಹೇಳಿದ್ರಿ. ಸೊ ಏನು ಪ್ರೊಸೀಜರ್ಸ್ ಏನಾರ ಆಗಿತ್ತಾ? ಏನು ಟ್ರೀಟ್ಮೆಂಟ್ ತಗೊಂಡ್ರಿ? ಏನಾರ ಇನ್ಫಾರ್ಮೇಷನ್ಸ್ ಇದೆಯಾ, ಹೇಳ್ಬೋದಾ?
ಸೊ ಅದೇ ಅದೇ ಜಸ್ಟ್ ಮ್ಯಾಮ್ ಹೇಳ್ದಂಗೆ ಸೊ ಆಗುತ್ತೆ ಆಗುತ್ತೆ ಅಂತ ಹೇಳ್ಬಿಟ್ಟು ಜಸ್ಟ್ ನನಗೆ ಒಂದು ತ್ರೀ ಫೋರ್ ಇಯರ್ಸ್ ಹಾಗೇನೆ ಕಂಟಿನ್ಯೂಸ್ ಆಗಿ ನಾನು ಹೋಗ್ತಾನೆ ಇದ್ದೆ.
ಹ್ಮ್ ಹ್ಮ್ ಹ್ಮ್
But one certain limit cross ಆಯಿತು.
ಹ್ಮ್
ಸೊ ಅಲ್ಲಿಗೆ ನಾನು ಸ್ಟಾಪ್ ಮಾಡ್ಕೊಂಡು ಕೈ ಬಿಟ್ಬಿಟ್ಟೆ ನಾನು. ಸೊ ಒಂದು ದುಡ್ಡು ವೇಸ್ಟ್ ಆಯಿತು, ಒಂದು ಟೈಮ್ ವೇಸ್ಟ್ ವೇಸ್ಟ್ ಆಯಿತು.
ಟೈಮು ವೇಸ್ಟ್ ಆಯ್ತು. ಸೊ ಹೇಳಿ ಮ್ಯಾಮ್, ಗರ್ಭಗುಡಿಗೆ ಫಸ್ಟ್ ಟೈಮ್ ಬಂದಾಗ ನಿಮ್ಗೆ ಹೇಗೆ ಅನಿಸ್ತು? ಹಲವಾರು ಕಡೆ ಹೋಗಿರ್ತೀರಾ, ಟ್ರೀಟ್ಮೆಂಟ್ ತಗೊಂಡಿದ್ದೀರಾ, ಮೆಡಿಸಿನ್ಸ್ ತಗೊಂಡಿದ್ದೀರಾ. ಗರ್ಭಗುಡಿಗೆ ಬಂದಾಗ ಹೇಗೆ ಅನಿಸ್ತು ನಿಮಗೆ? ಆಗ್ಬೋದು ಅನ್ನೋ ಭರವಸೆ ಏನಾರ ಸಿಗ್ತಾ ಅಥವಾ ಹೇಗೆ ಹೇಗೆ ಅನಿಸ್ತು ನಿಮಗೆ?
ಹಾಂ, ಸಿಕ್ತು. ಆಗ್ಬೋದು ಅಂತ ಭರವಸೆಯಿಂದನೇ ಬಂದಿದ್ವಿ, ಅದೇ ಥರ ಆಯಿತು.
ಹ್ಮ್ ಆಯ್ತು. ಸೊ ಏನ್ ಟ್ರೀಟ್ಮೆಂಟ್ ತಗೊಂಡ್ರಿ ಗರ್ಭಗುಡಿಲಿ ಅಂತ ಹೇಳ್ಬೋದಾ?
I V F T.
I V F treatment ಮಾಡಿಸ್ಕೊಂಡ್ರಿ. ಹೇಳಿ ಸರ್, ಸೊ ಗರ್ಭಗುಡಿಲಿ ಸುಮಾರು ದಿನ ಸುಮಾರು ತಿಂಗಳುಗಳಿಂದ ನಮ್ಮ ಜೊತೆ ಇದ್ದೀರಾ. ಸೊ ಗರ್ಭಗುಡಿ ಸರ್ವಿಸ್ ಹೇಗಿದೆ ಅಥವಾ ನಾವೆಲ್ಲ ಇನ್ನೂ ಇಂಪ್ರೂವ್ ಮಾಡ್ಕೊಂಡಿದ್ದು ನಿಮ್ಗೆ ಹತ್ರನೇ ಏನೋ ಸಲಹೆಗಳಿದ್ರೆ ಹೇಳ್ಬೋದು. ಸ್ಟಾಫ್ಸ್ ನಿಮ್ಗೆ ಚೆನ್ನಾಗಿ ನೋಡ್ಕೊಂಡ್ರ? ಡಾಕ್ಟರ್ ಹೇಗೆ ನೋಡ್ಕೊಂಡ್ರು?
ಸೊ ನನಗೂ ಫಸ್ಟ್ ಟೈಮ್ ಒಂಥರ ಕನ್ ಅನ್ಕಂಫರ್ಟೇಬಲ್ ಸ್ಟಾರ್ಟ್ ಆಯಿತು.
ಅನ್ಕಂಫರ್ಟಬಲ್ ಆಯಿತು. ಓಕೆ.
ಸೊ ಹೋಗಬೇಕೋ ಬೇಡ ಅಂತ ಹೇಳಿ ಆಮೇಲೆ ಫಸ್ಟ್ ಒನ್ ಟೈಮ್ ಕನ್ಸ್ ಅವ್ರ ಜೊತೆ ಕನ್ಸಲ್ಟ್ ಸ್ಟಾರ್ಟ್ ಮಾಡ್ಕೊಂಡ ತಕ್ಷಣ ಸೊ ನಮಗೆ ಆ್ಯಕ್ಚುಲಿ ಮಗು ಬೇಕಾಗಿತ್ತು.
ಹ್ಮ್
ಅವರು ನಮ್ಮನ್ನೇ ಮಗು ಥರ ಕುಂದಿಸ್ಕೊಂಡು ನೀಟಾಗಿ ಹೇಳಿಬಿಟ್ರು. ಅಷ್ಟು ನೀಟಾಗಿ ನಮಗೆ ಅಡ್ವೈಸ್ ಮಾಡಿದರು.
ನಿಜ ಸರ್.
ಸೊ ಅಲ್ಲಿಂದ ಇನ್ನೊಂದು ಸಲ ಅವ್ರ ಮೇಲೆ ಹೋಪ್ ಜಾಸ್ತಿ ಆಗಿಬಿಟ್ಟು ನಾವು ಕಂಟಿನ್ಯೂ ಮಾಡ್ತೀವಿ ಮೇಡಮ್.
ಓಕೆ. ಹ್ಮ್ ಸೊ ಸಿಬ್ಬಂದಿ ವರ್ಗಗಳು ನಿಮಗೆ ಚೆನ್ನಾಗಿ ನೋಡ್ಕೊಂಡ್ರ ಅಥವಾ ಏನಾರ ಪ್ರಾಬ್ಲಮ್ ಆಯ್ತಾ ನಿಮಗೆ ಇಷ್ಟು ದಿನ ಇಲ್ಲಿದ್ದೀರಾ ನಮ್ಮ ಜೊತೆ?
ಎಲ್ಲರೂ ತನ್ನ ಯಾವುದೂ ತೊಂದರೆ ಇಲ್ಲ. ಯಾವ ಥರದ್ದು ನನಗೆ ಸಮಸ್ಯೆಗಳನ್ನ ಅನಿಸ್ ಇಲ್ಲ.
ಯಾವುದು ಬಂದಿಲ್ಲ ಮೇಡಮ್.
ಸೊ ಎಲ್ಲರೂ ಏನು ಯಾವಾಗಲೂ ಕಾಲ್ ಮಾಡಿದಾಗ ಅಟೆಂಡ್ ಮಾಡಿಬಿಟ್ಟು ಏನಾದರೂ ನಮಗೆ ಸಜೆಷನ್ ಕೊಡ್ತಾನೆ ಇದ್ರು.
ಹ್ಮ್ ಹ್ಮ್
ಸೊ ಯಾವ ಥರ ಯಾವುದೂ ತೊಂದರೆ ಅನಿಸಿಲ್ಲ. ಬಟ್ ಒಂದು ನನ್ನ ರಿಕ್ವೆಸ್ಟ್ ಅಂದರೆ, ಸೊ ನೀವು ಅರ್ಲಿ ಮಾರ್ನಿಂಗ್ ಇಲ್ಲಿ ಕಳ್ಸ್ಕೊತೀರ, ಬಟ್ ಇಲ್ಲಿ ನಿಯರ್ ಬೈ ಏನು ಕ್ಯಾಂಟೀನ್ ಇಲ್ದೇ ಅದು ಭಾಳ ತೊಂದರೆ ಅನುಭವಿಸ್ತಾ ಇದ್ದೀವಿ ನಾವು.
ಹ್ಮ್ ಕರೆಕ್ಟ್.
ಹೌದು ಮೇಡಮ್,
ಸೊ ಇಲ್ಲ, ಹಾಂ, ಊಟಕ್ಕೆ ವ್ಯವಸ್ಥೆ ಆಗ್ತಾಯಿಲ್ಲ.
ಊಟಕ್ಕೆ ವ್ಯವಸ್ಥೆ.
ಸೊ ಒಂದು ಅಟ್ಲೀಸ್ಟ್ ಸ್ನ್ಯಾಕ್ಸ್ ಥರ ಎಲ್ಲೋ ಟೀ ಕಾಫಿ ಕೊಟ್ಟರೆ ಅಟ್ಲೀಸ್ಟ್ ಒಂದು ಒನ್ ಅವರ್ ಟೂ ಅವರ್ ಯಾಕೆ ಮತ್ತೆ ಕುತ್ಕೊಳ್ಳೋಕೆ ಶಕ್ತಿ ಬರುತ್ತೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
My request ಅದು ಒಂದು ಮಾಡ್ಕೊತೀನಿ.
ಖಂಡಿತ ಖಂಡಿತ ಸರ್, ಡೆಫಿನೆಟ್ಲಿ ಇದು ಆ, ಹಲವಾರು ಪೇಷಂಟ್ಗಳು ಹೇಳಿದ್ದಾರೆ ನಮಗೆ. ಸೊ ಸಜೆಷನ್ಸ್ ಕೊಟ್ಟಿದ್ದಾರೆ. ಸೊ ಮ್ಯಾನೇಜ್ಮೆಂಟ್ಗೆ ತಲುಪಿಸಿದೀವಿ, ಆದಷ್ಟು ಬೇಗ ಮಾಡ್ತೀವಿ ಅಂತ ಕೂಡ ಮಾತು ಬಂದಿದೆ ನಮಗೆ. ಸೊ ನಿಮ್ಮ ಒಂದು ಒಪಿನಿಯನ್ ಇಂದ ನೆಕ್ಸ್ಟ್ ಬರೋ ಕಪಲ್ಸ್ಗೂ ಹೆಲ್ಪ್ ಆಗುತ್ತೆ.
ಇಲ್ಲ ಇಲ್ಲ, ತೊಂದರೆ ಇಲ್ಲ.
Thank you so much for your suggestion sir.
Thank you ma'am.
ಮತ್ತೆ ಮ್ಯಾಮ್ ನೀವು ಹೇಳಿ, ಸೊ ಹದಿನಾಲ್ಕು ವರ್ಷದ ಜರ್ನಿ, ಸೊ ಮಕ್ ಮಕ್ಳಿಗೆ ಅಂತ ವೆಯ್ಟ್ ಮಾಡ್ತಾ ಇದ್ರಿ, ನಿಮಗೆ ಪಾಸಿಟಿವ್ ಬಂದಿದೆ ರಿಸಲ್ಟ್ ಅಂತ ಅನಿಸ್ತಾ ಹೇಳಿದಾಗ ನಿಮ್ಗೆ ಹೇಗೆ ಅನಿಸ್ತು?
ತುಂಬ ಖುಷಿ. ಮೊದಲು ತುಂಬ ಭಯ ಇತ್ತು, ಏನಾಗುತ್ತೋ ಏನೋ ಅಂತ.
ಹ್ಮ್ ಹ್ಮ್
ಮೇಡಮ್ ಧೈರ್ಯ ಕೊಟ್ಟ ಮೇಲೆ ತುಂಬ ಖುಷಿ ಆಯಿತು. ಬರುತ್ತೆ, ಏನಾಗಲ್ಲ, ಬರುತ್ತೆ, ಏನು ವರಿ ಮಾಡ್ಕೋಬೇಡಿ ಅಂತ ಹೇಳಿದರು ಮೇಡಮ್.
ಹಾ,
ಆ ಥರ ಆಯಿತು.
ಸೂಪರ್ ಸೂಪರ್. ಹೇಳಿ ಮ್ಯಾಮ್, ಅದನ್ನ ಬಿಟ್ಟು ಇನ್ ಮುಂದೆ ಗರ್ಭಗುಡಿಗೆ ಬರಬೇಕು ಅಥವಾ I V F ಅಂತ ಟ್ರೀಟ್ಮೆಂಟ್ ಇದೆ ಅದ್ ತಗೋಬೇಕು ಅಂತ ಐಡಿಯಾ ಇರೋ ಕಪಲ್ಸ್ಗೆ ನೀವೇನ ಹೇಳಲಿಕ್ಕೆ ಇಷ್ಟಪಡ್ತೀರಾ? ಗರ್ಭಗುಡಿ ಸರ್ವಿಸ್ ಹೇಗಿದೆ, ಬರ್ಬೋದಾ?
ಸೊ ನಂತರನೇ ಯಾರು ಸುಮ್ಮನೆ ಅಲ್ಲಿ ಇಲ್ಲಿ ಅಲಿಯೋದಕ್ಕಿಂತ ನಿಮ್ಮದು ಟೈಮ್ ವೇಸ್ಟ್ ಆಗುತ್ತೆ, ದುಡ್ಡು ವೇಸ್ಟ್ ಆಗ್ತಾಯಿದೆ. ಅದ್ರ ಬಿಟ್ಟು ಒಂದು ಸಲ ಇಲ್ಲಿ ಕನ್ಸಲ್ಟ್ ಮಾಡಿದರೆ ಸೊ ಪರ್ಮನೆಂಟ್ಸ್ ಆಗಿ ಸೊಲ್ಯೂಷನ್ ಸಿಗುತ್ತೆ ನಿಮಗೆ.
ಹ್ಮ್
ಸೊ ನೀವು ಹತ್ತಾರು ಕಡೆನೂ ದುಡ್ಡು ವೇಸ್ಟ್ ವೇಸ್ಟ್ ಮಾಡೋದಕ್ಕಿಂತ ಒಂದು ಕಡೆನೇ ಬಂದುಬಿಟ್ಟು ಕರೆಕ್ಟಾಗಿ ರಿಸಲ್ಟ್ ತೊಗೋಬೋದು ಅಂತ ನನ್ನ ಒಪಿನಿಯನ್.
ಓಕೆ, ಸೊ ಪೇಷಂಟ್ಸ್ಗೆ ರೆಕಮೆಂಡ್ ಮಾಡ್ತೀರಾ
ರೈಟ್.
ಹೌದು,
ಬನ್ನಿ ಅಂತ. Thank you very much for valuable feedback sir. ಮತ್ತೆ ಬೇರೆ ಏನಾನ ನಿಮ್ಮ ಎಕ್ಸ್ಪೀರಿಯನ್ಸ್ ಏನ ಶೇರ್ ಮಾಡ್ಲಿಕ್ಕಿದೆಯಾ? ಏನನ್ನ ಒಂದು ಜಾಯ್ಫುಲ್ ಮೂಮೆಂಟ್ ಅಂತ ಏನಾನ ಇಲ್ಲಿ ಆಗಿರ್ಬೋದು?
ಹೇಳಿದ್ನಲ್ಲ ಮೇಡಮ್, ಹದಿನಾಲ್ಕು ವರ್ಷ ನಾನು ವೇಟ್ ಮಾಡಿದ್ದೀನಿ ಈಗ ವರ್ಷ.
ಹದಿನಾಲ್ಕು ವರ್ಷ ಇವಾಗ ಫುಲ್ಫಿಲ್ ಆಗ್ತಾ ಇದೆ.
ಸೊ ಅದು ಮೂಮೆಂಟ್ ಈಗ ಚೇರ್ಫಿಲ್ಗೆ ರೆಡಿ ಆಗ್ತಾ ಇದ್ದೀನಿ just. Thank you very much.
Super super, thank you very much sir.
ಹಾಂ, thank you.
So celebration ಅಂತ ಹೇಳಿದ್ವಿ. So on behalf of GarbhaGudi ನಿಮಗೆ ಎಲ್ಲ ಒಳ್ಳೇದಾಗಲಿ ಅಂತ, have a successful pregnancy ma'am. So ಮಗು ಜೊತೆ ಬನ್ನಿ, ಮಕ್ಕಳ ಜೊತೆ ಬನ್ನಿ, ನಾವು ವೆಯ್ಟ್ ಮಾಡ್ತಾ ಇರ್ತೀವಿ.
ಖಂಡಿತ.
ಸೊ ಗರ್ಭಗುಡಿ ಕಡೆಯಿಂದ ಒಂದು ಚಿಕ್ಕ ಗಿಫ್ಟ್ ಇದೆ, ರಿಸೀವ್ ಮಾಡ್ಕೊಳ್ಳಿ.
ಖಂಡಿತ. Thank you madam.
Thank you ma'am.
Thank you so much.
Congratulations
Thank you
Thank you ma'am.
ಇಬ್ರಿಗೂ. ಇದೇ ತರ ಹೆಲ್ದಿ ಆಗಿರೋ ಮಗು ಆಗ್ಲಿ.
madam, thank you. ಹ್ಞೂ, ಆಯಿತು ಮೇಡಮ್.
ಖಂಡಿತ.
ಮಗು ಮುಖ ನೋಡ್ತಾ ಇರಿ, ಓಕೆನಾ?
ಆಯಿತು.
ಇದೇ ತರ ಚಂದವಾಗಿರೋ ಪಾಪು ಆಗತ್ತೆ.
ಹಾಂ, ಆಯಿತು ಮೇಡಮ್.
ಯಾಕಂದ್ರೆ ಅವ್ರು ಇಷ್ಟು ನಂಬಿಕೆ ಇಟ್ಟು ಬಂದಿದ್ದಾರೆ. ಅವರೇ ಹೇಳ್ತಾ ಇದ್ರು ಅಂತಂದ್ರೆ, ನಾನು ಮುಂಚೆ ತುಂಬಾ ಕಡೆಗೆ ಹೋಗಿದ್ದೆ, ಟೈಮ್ ವೇಸ್ಟ್ ಮಾಡಿದೆ, ಮಧ್ಯದಲ್ಲಿ ಹೋಪ್ಸ್ನು ಕಳ್ಕೊಂಡೆ ಅಂತ. ಇದು ತುಂಬಾ ಜನಕ್ಕೆ ಇದೊಂದು ಮೆಸೇಜ್ ತರಾನು ಹೋಗ್ಬೇಕು. ಕರೆಕ್ಟ್ ಆಗಿರೋ ಎಕ್ಸ್ಪರ್ಟ್ಸ್ ಹತ್ರ ಹೋಗಿ ಟ್ರೀಟ್ಮೆಂಟ್ನ ರೈಟ್ ಟೈಮಲ್ಲಿ ತಗೊಂಡಾಗ ಡೆಫಿನೆಟ್ಲಿ ವರ್ಕ್ ಆಗುತ್ತೆ. ಜೊತೆಗೆ ಇದಕ್ಕೆ ಈ ಟ್ರೀಟ್ಮೆಂಟ್ಗೆ ಸ್ವಲ್ಪ ಪೇಷನ್ಸ್ ತುಂಬಾನೇ ಬೇಕು, ನಿಮಗೆ ಗೊತ್ತಿರುತ್ತೆ.
ಬೇಕು. ಹಾಂ.
ಆಮೇಲೆ ನಂಬಿಕೆ ಇಟ್ಟು ಬಂದಾಗ ಟ್ರೀಟ್ಮೆಂಟ್ ಸಕ್ಸಸ್ ಆಗುತ್ತೆ. ಅವ್ರನ್ನ ನಂಬಿಕೆನ ಉಳಿಸ್ಕೊಂಡಿದೀವಿ ಅಂತ ಅನ್ಕೋತೀವಿ.
ಹಾಂ.
ಖಂಡಿತ ಮೇಡಮ್, ಉಳಿಸ್ಕೊಂಡಿದ್ದೀನಿ.
ಆಮೇಲೆ ನಿಮ್ಗೆ ಪ್ರೆಗ್ನೆನ್ಸಿ ಸಿಕ್ಕಿ ಇಷ್ಟು ಚೆನ್ನಾಗಿ ಹೋಗ್ತಾ ಇರೋದು ಅದು ನಮ್ದು ಅದೃಷ್ಟ ಕೂಡ.
ಹಾಂ.
ಎಲ್ಲ ನಿಮ್ಮ ಕೈ ಗುಣ ಮೇಡಮ್ ಅದು.
ಕೈ ಗುಣ ಆಯ್ತು madam.
Thank you ಮಾ, thank you.
Thank you, thank you,
Thank
So all the very best, ma'am. All the very best, sir.
thank you,
So we have a celebration clap.
thank you
thank you,
Thank you very much for your time.
thank you.
thank you.